ಈ ಯುದ್ಧವನ್ನು ಗೆಲ್ಲುವುದು ಸಾಹಸ ಒಂದು ಕಡೆ ಆದರೆ, ಗಡಸು ಭೂಮಿಯನ್ನು ಉತ್ತಿ ಬಿತ್ತುವುದು ಕೂಡ ಒಂದು ಸಾಹಸ ಆಗುತ್ತೆ. ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸುವುದು ಒಂದು ಸಾಹಸ ಆಗುತ್ತೆ. ಇವೆಲ್ಲ ಆಕಸ್ಮಿಕವಾಗಿ ಹಾಗೂ ದಿಢೀರ್ನೆ ಯಾವುದು ಬರೋದಿಲ್ಲ. ಬಾಲ್ಯದಲ್ಲಿ ಆ ಒಂದು ನಮಗೆ ಗುಣವು ಸಹನಾಭೂತಿ ಹಾಗೂ ಸನ್ನಡತೆ ಹಾಗೂ ನಡತೆಯಿಂದ ನಾವು ಬೆಳೆಸ್ಕೊಳ್ಬೇಕಾಗುತ್ತೆ ಹಾಗೂ ಪೋಷಿಸ್ಕೊಳ್ಬೇಕಾಗುತ್ತೆ. ಇದೇ ರೀತಿ ಪ್ರೀತಿ, ದಯೆ, ಅಂತಃಕರಣ ಇನ್ನೊಬ್ಬರ ಮೇಲೆ ನಾವು ತೋರಿಸ್ಬೇಕಾದ್ರೆ, ಇನ್ನೊಬ್ಬರು ಕಷ್ಟದಲ್ಲಿ ಹಾಗೂ ಅನುಕಂಪದಲ್ಲಿ ಇದ್ದವರಿಗೆ ನಾವು ಸಹಾಯ ಮಾಡಬೇಕಾದ್ರೆ, ವಿಶೇಷ ಚೇತನವುಳ್ಳ ರೋಗಿಗಳ ಬಗ್ಗೆ, ಈ ವೃದ್ಧ ಅಜ್ಜ ಅಜ್ಜಿಯರ ಬಗ್ಗೆ ನಾವು ಸಹಾಯ ಮಾಡಬೇಕಾದ್ರೆ ಆ ಗುಣವನ್ನು ನಾವು ಬಾಲ್ಯದಿಂದ ರೂಪಿಸ್ಕೊಳ್ಬೇಕು. ಇಲ್ಲೊಬ್ಬ ಚಿಕ್ಕ ಬಾಲಕಿ ತನ್ನ ಜೀವವನ್ನು ಲೆಕ್ಕಿಸದೆ ಒಬ್ಬ ಕುರುಡ ಬಾಲಕನನ್ನ ಹೇಗೆ ರಕ್ಷಣೆ ಮಾಡ್ತಾಳೆ ಅಂತ ನೋಡಿದಾಗ ಈ ಆರನೇ ತರಗತಿಯ ಪಾಠ ಹನ್ನೊಂದು ಸಾಹಸಿ ಮೊನಾಲಿಸಾ ತುಂಬ ನೆನಪಿಗೆ ಬರುತ್ತೆ. ನಾನು ಪಾಠ ಮಾಡುವಾಗಲೂ ಕೂಡ ಇದರ ಬಗ್ಗೆ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೀನಿ. ಅದು ಒಡಿಶಾ ರಾಜ್ಯದ ಒಂದು ನಗರ, ಗೋಪಬಂಧು ಅಂತ ಒಂದು ನಗರ. ಈ ನಗರದ ಯು ಜೆ ಎಂ ಇ ಶಾಲೆ ವಿದ್ಯಾರ್ಥಿನಿಯಾಗಿ ಇದ್ದಂಥ ಬಾಲಕಿ ಮೊನಾಲಿಸಾ ಅಂತ. ಇನ್ನೇನು ಶಾಲೆ ಗಂಟೆ ಬಾರಿಸುತ್ತೆ, ಮಕ್ಕಳೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಶಾಲೆ ಬಿಟ್ಟಾಗ ಮಕ್ಕಳು ಹೋ ಅಂತ ಚೀರ್ತಾ ಒದರ್ತಾ ಹೊರಗಡೆ ಬರ್ತಾವೆ. ಇನ್ನೇನು ಮನೆ ಕಡೆ ಎಲ್ಲ ಮಕ್ಕಳು ಹೊರಟಿದ್ದಾರೆ. ಈ ಎರಡನೇ ತರಗತಿ ಮೊನಾಲಿಸಾ ಮೆಲ್ಲನೆ ಮನೆ ಕಡೆ ಹೆಜ್ಜೆ ಹಾಕ್ತಿರ್ತಾಳೆ. ಮನೆಗೆ ಹೋಗಬೇಕು ಅಂತ ನಿಧಾನವಾಗಿ ರಸ್ತೆ ಅಕ್ಕಪಕ್ಕದಲ್ಲಿ ನೋಡ್ತಾ ನೋಡ್ತಾ ಹೆಜ್ಜೆ ಹಾಕ್ತಿರ್ತಾಳೆ. ಆಕೆ ಹಿಂದೆ ಹತ್ತು ವರ್ಷದೊಬ್ಬ ಕುರುಡ ಹುಡುಗನು ಬರ್ತಿರ್ತಾನೆ. ಕಣ್ ಕಾಣೋದಿಲ್ಲ, ಒಂದು ಬಾಲಕ ಬರ್ತಿರ್ತಾನೆ. ಇವಳು ಮುಂದೆ ಮುಂದೆ ಹೊರಟಿದ್ದಾಳೆ. ಆ ಪಕ್ಕ ಎರಡು ಹೋರಿಗಳು ಜಗಳ ಆಡ್ತಿದ್ದಾವೆ. ದಷ್ಟಪುಷ್ಟವಾಗಿರುವಂತಹ ಬಲಿಷ್ಠವಾಗಿರುವಂತಹ ಹೋರಿಗಳು ಅಲ್ಲಿರುವಂತಹ ಹುಲ್ಲನ್ನು ತಿನ್ನೋದಕ್ಕೆ ಹಾಗೆ ಜಗಳವನ್ನು ಆಡ್ತಾ ಇದ್ದಾವೆ. ಈ ಹೋರಿಗಳ ಜಗಳ ನಿಮ್ಗೆ ಗೊತ್ತಿರ್ಬೋದು. ಒಮ್ಮೆಲಿಗೆ ಗುದ್ದಾಟಕ್ಕೆ ಈ ಹೋರಿಗಳು ನಿಂತರೆ ಅಂಗಡಿಗಳನ್ನೇ ಕೆಡವಾಗ್ತವೆ, ಜನರ ಮೇಲೆ ಇವು ಗುದ್ದೋಕಂತ ಬರ್ತಾವೆ. ಈ ರೀತಿ ಪ್ರಾರಂಭ ಆಯಿತು. ಒಂದು ಇನ್ನೊಂದು ಕೊಂಬಿನಿಂದ ತಿವಿಯುತ್ತಾ ಇರಿಯುತ್ತಾ ಮೆರೆದಾಡೋಕೆ ಪ್ರಾರಂಭ ಮಾಡ್ತವೆ. ಇದನ್ನು ಮೊನಾಲಿಸಾ ದೂರದಿಂದ ನೋಡ್ತಾಳೆ. ರಸ್ತೆ ಬದಿಗೆ ಸಾಗುತ್ತಿರುವಾಗ ಅವಳ ಕಡೆ ಬಂದಾಗ ಅವಳು ಜಿಗಿದು ಪಕ್ಕದಲ್ಲಿ ಬರ್ತಾಳೆ. ಈ ಕ್ಷಣ ಅವಳಿಗೆ ಗಾಬರಿ ಆಯಿತು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇನ್ನೇನು ತಿವಿಯಷ್ಟರಲ್ಲಿ ಜೀವದ ಹಂಗಿಲ್ಲದೆ ಎಲ್ಲ ಜನ ಓಡ್ತಾ ಇದ್ದಾರೆ, ಮಕ್ಕಳು ಓಡ್ತಾ ಇದ್ದಾವೆ. ಮೊನಾಲಿಸಾ ಆ ಒಂದು ಹೋರಿಗಳ ಕೈಯಿಂದ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾಳೆ. ಆದರೆ ಈ ಹೋರಿಗಳು ಹಾಗೆ ಜಗಳ ಆಡ್ತಾ ಮುಂದುವರಿತಾ ಇತ್ತು. ಈ ಮೊನಾಲಿಸಾ ಮುಂದೆ ಹೋಗ್ತಾ ಇದ್ದಾಳಲ್ಲ, ಹಿಂದೆ ಯಾರೋ ಒಂದು ಕಿರ್ಚುವ ಶಬ್ದ ಕೇಳಿಸುತ್ತೆ. ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಯಾರೋ ಒಬ್ಬ ಹುಡುಗ ಕಿರ್ಚುವಂತಹ ಶಬ್ದ ಈ ಮೊನಾಲಿಸಾಗೆ ಕೇಳಿಸುತ್ತೆ. ಮೊನಾಲಿಸಾ ದನಿಯತ್ತ ಹೊರಳಿ ನೋಡ್ತಾಳೆ, ಹಿಂದೆ ಯಾರಿದ್ದಾರೆ ಅಂತ ಹಿಂಗೆ ತಿರುಗಿ ನೋಡ್ತಾಳೆ. ಈ ಹುಡುಗ ಯಾರು ಕಣ್ ಕಾಣೋದಿಲ್ಲವಲ್ಲ, ಕುರುಡ ಹುಡುಗ ಆ ದನಗಳ ತಿವಿತಕ್ಕೆ ಒಳಗಾಗಿ ಬಿದ್ದಿದ್ದ. ಆ ಹೋರಿಗಳು ಇವನನ್ನ ರಸ್ತೆ ಮಧ್ಯೆ ಹಾಕಿ ಇತ್ತ ತುಳಿತಾ ಇದ್ವು, ಇತ್ತ ಅವನ ಮೈ ಮೇಲೆ ಬರ್ತಾ ಇದ್ವು. ರಕ್ತ ಮೈ ಮೇಲೆ ಸೋರ್ತಾ ಇತ್ತು. ಸಹಾಯಕ್ಕಾಗಿ ಅತ್ತ ಇತ್ತ ಕೈ ಆಡಿಸ್ತಾ ಇದ್ದ, ನನ್ನನ್ನು ಯಾರಾದರೂ ಕಾಪಾಡ್ರಪ್ಪ, ನನ್ನನ್ನು ಉಳಿಸಿ ಅಂತ ಕೇಳ್ತಾ ಇದ್ದ. ಇತ್ತ ಅವನು ಎದ್ದು ನಿಲ್ಬೇಕಂದ್ರೆ ಕಣ್ ಕಾಣೋದಿಲ್ಲ, ದನಗಳ ಈ ಹೋರಿಗಳ ತುಳಿತಕ್ಕೆ ಒಳಗಾಗ್ತಾ ಇದ್ದ. ಅದೇ ಸಮಯಕ್ಕೆ ಅವನಿಗೆ ಗೊತ್ತಾಗ್ಲಿಲ್ಲ, ಆ ರಸ್ತೆಯಲ್ಲಿ ಎರಡು ಕಾರುಗಳು ವೇಗವಾಗಿ ಬರ್ತಾ ಇದ್ವು ಎದುರು ಬದುರು. ಕ್ಷಣ ಮಾತ್ರ ತಡ ಮಾಡದೆ ಆ ಹುಡುಗ ರಸ್ತೆ ಪಕ್ಕ ಕಣ್ ಕಾಣದೆ ಬಂದ್ಬಿಡ್ತಾನೆ. ಇತ್ತ ಮೊನಾಲಿಸಾ ಯೋಚನೆ ಮಾಡ್ತಾಳೆ, ಹೋರಿಗಳಿಗೆ ಹೆದರದೆ ಕಾರುಗಳಿಂದ ಅಪಾಯವನ್ನ ಲೆಕ್ಕಿಸದೆ ಅವನ ಹತ್ರ ಓಡ್ ಹೋಗ್ತಾಳೆ. ಓಡೋಗಿ ಆ ಕುರುಡ ಹುಡುಗನ ಕೈಯನ್ನು ಹಿಡಿತಾಳೆ. ದರ ದರದ ಎಳ್ಕೊಂಡು ಬಂದು ರಸ್ತೆ ಅಂಚಿನಲ್ಲಿ ತಂದು ಬಿಟ್ಬಿಡ್ತಾಳೆ. ಆ ಹುಡುಗನನ್ನ ಕೈಯನ್ನ ಹಿಡ್ಕೊಂಡು ಬಂದು ಏನಾದರೂ ಆಗಲಿ ಅಂತ ಅನ್ಕೊಂಡು, ಆ ಹೋರಿಗಳು ಬಂದು ನನ್ನನ್ನು ಗುದ್ಲಿ ಅಥವಾ ಆ ಕಾರು ಬಂದು ಗುದ್ಲಿ ಅಂತ ಅನ್ಕೊಂಡು ಆ ಕುರುಡು ಹುಡುಗನನ್ನ ದರವಾಗಿ ಎಳ್ಕೊಂಡು ಬಂದು ರಸ್ತೆ ಪಕ್ಕದಲ್ಲಿ ಕೂಡಿಸ್ಬಿಡ್ತಾಳೆ. ಯಾವ ರೀತಿ ಕೂಡಿಸ್ಬಿಡ್ತಾಳೆ ಅಂದ್ರೆ, ಆ ವೇಗವಾಗಿ ಬಂದಿದ್ದಕ್ಕೆ ಆ ಮೊನಾಲಿಸಾನು ಕೂಡ ಪಕ್ಕದಲ್ಲಿ ಬಿದ್ದ್ಬಿಡ್ತಾಳೆ. ಆ ರಸ್ತೆಯಲ್ಲಿ ಇಬ್ರು ಕಾರನ್ನ ನಡೆಸ್ತಾ ಇದ್ರು. ಅದರಲ್ಲಿ ಒಬ್ಬನು ನನಗೇನೋ ಇದು ಸಂಬಂಧ ಇಲ್ಲ ಅಂತ ಹೊರಟೋದ. ಆದರೆ ಇನ್ನೊಬ್ಬನು ಕಾರನ್ನ ನಿಲ್ಲಿಸ್ದ. ಕಾರನ್ನ ನಿಲ್ಲಿಸಿ ಬಿದ್ದ ಮಗುವನ್ನ ಎಬ್ಬಿಸ್ತಾನೆ. ಕಾರಿನಲ್ಲಿದ್ದ ಈ ಫಸ್ಟ್ ಏಡ್ ಬಾಕ್ಸ್, ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯನ್ನ ತೊಗೊಂಡ್ಬರ್ತಾನೆ. ರಕ್ತವನ್ನು ಒರೆಸ್ತಾನೆ. ಕಾಲಿಗೆ ಡೆಟಾಲನ್ನು ಹಚ್ಚಿ ಎಲ್ಲವನ್ನ ಟ್ರೀಟ್ಮೆಂಟನ್ನು ಕೊಡ್ತಾನೆ. ಚಿಕಿತ್ಸೆ ಆ ಒಂದು ಸಮಯಕ್ಕೆ ಏನು ಬೇಕಾಗಿತ್ತು ಆ ಚಿಕಿತ್ಸೆಯನ್ನು ಕೊಡ್ತಾನೆ. ಬ್ಯಾಂಡೇಜನ್ನು ಕಟ್ತಾನೆ. ಈ ಕುರುಡು ಹುಡುಗ ಭಯಪಟ್ಟಿದ್ದ. ಕಾರಣ ಅವನಿಗೆ ಕಣ್ ಕಾಣೋದಿಲ್ಲ. ಈ ಹೋರಿಗಳ ಬಗ್ಗೆ ಹಾಗೂ ರಸ್ತೆ ಬಗ್ಗೆ ಭಯಪಟ್ಟು ನಡುಗ್ತಾ ಇದ್ದ. ಮೈಯೆಲ್ಲ ಬೆವರಾಗಿದೆ. ಈ ಹುಡುಗನಿಗೆ ಸಮಾಧಾನ ಹೇಳ್ತಾನೆ, ಏನಾಗಿಲ್ಲಪ್ಪ ಅಂತ ಸಮಾಧಾನ ಈ ಒಬ್ಬ ಕಾರು ಚಾಲಕ ಹೇಳ್ತಾನೆ. ಮೊನಾಲಿಸಾಳನ್ನ ಎಬ್ಬಿಸ್ತಾನೆ, ನಿಧಾನವಾಗಿ ಹೇಳಮ್ಮ ಅಂತ ಹೇಳಿ ಎಬ್ಬಿಸ್ತಾನೆ. ಕಾರಣ ಕಣ್ಣಾರೆ ಎಲ್ಲ ನೋಡಿದ್ದ, ಎಬ್ಬಿಸ್ತಾನೆ. ಬೇಷ್ ಮಗು, ನಿನ್ನ ಧೈರ್ಯ ನಾನು ಮೆಚ್ತೀನಿ, ನಿನ್ನ ಸಮಯ ಪ್ರಜ್ಞೆ ಆ ಒಬ್ಬ ಕುರುಡ ಹುಡುಗನನ್ನ ಉಳಿಸ್ತಮ್ಮ, ನಿನ್ನ ಸಹನಾಭೂತಿ ದೊಡ್ಡದು ಅಂತ ಆ ಮಗುವನ್ನ, ಮೊನಾಲಿಸಾ ಮಗುವನ್ನ ಆ ಕಾರಿನ ಚಾಲಕ ಎತ್ತಿ ಮುದ್ದಾಡ್ತಾನೆ. ಎಂಥ ಗುಣವಂತೆ ಅಮ್ಮ ನೀನು, ನಿನ್ನಿಂದ ಒಂದು ಜೀವ ಉಳಿತಲ್ಲ ಅಂತ ಅವಳನ್ನ ಪ್ರಶಂಸೆಯನ್ನ ಮಾಡ್ತಾನೆ ಆ ಚಾಲಕ. ಆಗ ಮಗು ಹೇಳುತ್ತೆ, ಚಿಕ್ಕ ಮಗು ಆಗ ಆ ವ್ಯಕ್ತಿಗೆ ಹೇಳುತ್ತೆ, ಆ ದನಗಳನ್ನು ಓಡಿಸಿದ್ರಿ, ಇತ್ತ ಆ ಕುರುಡನನ್ನು ಆ ಬಾಲಕನನ್ನು ನೀವು ರಕ್ಷಣೆ ಮಾಡಿ ಅವನ ಕಾಲಿಗೆ ರಕ್ತವನ್ನು ನೀವು ಒರೆಸಿ ಬ್ಯಾಂಡೇಜನ್ನು ಹಾಕಿದ್ರಿ, ಆಪತ್ತಿಗಾದವನೇ ನೆಂಟ, ಇತರರಿಗೆ ಸಹಾಯ ಮಾಡುವ ದೊಡ್ಡ ಗುಣ ನಿಮಗಿದೆ, ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಅಂತ ಈ ಮೊನಾಲಿಸಾ ಎರಡನೇ ಕ್ಲಾಸ್ನ ಮೊನಾಲಿಸಾ ಅಂತ ದೊಡ್ಡ ವ್ಯಕ್ತಿಗೆ ಹೇಳ್ತಾಳೆ. ಏಳು ವರ್ಷದ ಬಾಲಕಿಯ ಮುಗ್ಧ ಮಾತುಗಳನ್ನು ಕೇಳಿ ಆತ ಬೆರಗಾಗ್ತಾನೆ. ಅಬ್ಬಬ್ಬಾ, ನೀನು ಎಷ್ಟು ಜಾಣೆ ಅಮ್ಮ ನೀನು, ನಿನ್ನ ಹೆತ್ತ ತಂದೆ ತಾಯಿಗಳು ತುಂಬ ಧನ್ಯವಂತರು, ನಿನ್ನ ಗುರುಗಳು ನಿನಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ, ಪರರ ನೋವನ್ನು ನಿನ್ನದಂತ ನೀ ಭಾವಿಸಿ ನಿನ್ನ ಭಾವನೆಯನ್ನು ನಾನು ಮೆಚ್ತೀನಿ ಅಂತ ಈ ಚಾಲಕ ಅವಳನ್ನು ಇನ್ನೂ ಹೆಚ್ಚು ಪ್ರಶಂಸೆಯನ್ನು ಮಾಡ್ತಾನೆ. ನಿನ್ನ ಭವಿಷ್ಯ ಬೆಳಗಲಿ ಅಂತ ಕೊನೆಯದಾಗಿ ಒಂದು ಆಶೀರ್ವಾದವನ್ನು ನೀಡ್ತಾನೆ. ಅಷ್ಟರಲ್ಲಿ ಹತ್ತಾರು ಜನ ಸೇರ್ತಾರೆ. ನಿಮ್ಗೆ ಗೊತ್ತಲ್ಲ, ರಸ್ತೆ ಅಕ್ಕಪಕ್ಕದಲ್ಲಿ ಏನಾದರೂ ಆದರೆ ಹತ್ತು ಜನ ಸೇರ್ತಾರೆ. ಈ ಒಂದು ಸಮಯಕ್ಕೆ ಫೋಟೋಗಳನ್ನು ತೆಕ್ಕೋತಾರೆ. ಪ್ರಸ್ತುತ ಈಗಿನ ಕಾಲದಲ್ಲಿ ಏನಾದರೂ ಆಯ್ತಂದರೆ ವಿಡಿಯೋ ಮಾಡೋದು, ಫೋಟೋ ಮಾಡೋದು ಕೆಲಸ ಆಗಿರುತ್ತೆ. ಅದೇ ರೀತಿ ಅಲ್ಲಿನೂ ಕೂಡ ಹತ್ತು ಜನ ಸೇರ್ತಾರೆ. ಈ ಮೊನಾಲಿಸಾ ಮಾಡಿದಂತಹ ಕೆಲಸ ಸುದ್ದಿ ಊರು ತುಂಬ ಹರಡುತ್ತೆ. ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಶಾಲೆಗೆ ಬರ್ತಾರೆ. ಅವಳಿಗೆ ಬಹುಮಾನ ನೀಡಬೇಕು, ಒಂದು ಕುರುಡ ಹುಡುಗನನ್ನ ಜೀವನ ರಕ್ಷಣೆ ಮಾಡಿದ್ದಾಳೆ, ಅವಳನ್ನು ನಾವು ಸನ್ಮಾನಿಸಬೇಕು ಅಂತ ಎಲ್ಲ ಕಡೆ ಹೇಳ್ತಾರೆ. ಮುಖ್ಯೋಪಾಧ್ಯಾಯರು, ಆ ಶಾಲೆಯ ಪ್ರಾಂಶುಪಾಲರು ಏನಿರ್ತಾರಲ್ಲ, ಅವರು ಚಿತ್ರ ಸಹಿತ ಮೊನಾಲಿಸಾ ಬಗ್ಗೆ ವಿವರಣೆಯನ್ನ ನೀಡ್ತಾರೆ. ಯಾವ ಮಟ್ಟಕ್ಕೆ ಹೋಗಿತ್ತಂತಂದ್ರೆ, ಈ ಶಾಲೆಗೆ ಜಿಲ್ಲಾಧಿಕಾರಿಗಳು ಬರ್ತಾರೆ, ಬಂದು ಮಗುವನ್ನ ಅಭಿನಂದಿಸ್ತಾರೆ. ದಯೆ ಧರ್ಮದ ಮೂಲಾಮ, ಅವಳ ಮಾನವೀಯತೆ ಮತ್ತು ಸಹನಾಭೂತಿಯನ್ನ ಹೊಗಳ್ತಾರೆ. ಧೈರ್ಯ ಸಾಹಸಗಳೇ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. ಆ ಒಂದು ಸಮಯಕ್ಕೆ ಜಿಲ್ಲಾಧಿಕಾರಿಗಳು ಅಬ್ದುಲ್ ಹಮೀದ್ ಅವರ ಸಾಹಸದ ಕಥೆಗಳನ್ನು ನೆನಪಿಸ್ ನೆನೆಸ್ತಾರೆ. ಮಕ್ಕಳೆಲ್ಲರೂ ಖುಷಿಪಟ್ಟು ಚಪ್ಪಾಳೆಯನ್ನ ಕೂಡ ಬಡಿತಾರೆ. ಮಕ್ಕಳೆಲ್ಲ ಖುಷಿಪಟ್ಟು ಚಪ್ಪಾಳೆಯನ್ನ ಕೂಡ ತಡ್ತಾರೆ. ಎಲ್ಲರಿಗೂ ಸಿಹಿಯನ್ನು ಹಂಚುತ್ತಾರೆ. ಒಡಿಶಾ ರಾಜ್ಯ ಸರ್ಕಾರ ಮಕ್ಕಳ ಕಲ್ಯಾಣ ಮಂಡಳಿಗೆ ಆಕೆಯನ್ನ ಗೌರವವಾಗಿ ಕರೀತಾರೆ. ಅಪ್ರತಿಮ ಸಾಹಸಗಳಿಗೆ ಮೀಸಲಾದ ಗೀತಾ ಚೋಪ್ರಾ ಪ್ರಶಸ್ತಿಯನ್ನು ಕೂಡ ಭಾರತ ಸರ್ಕಾರ ಈ ಮೊನಾಲಿಸಾಗೆ ನೀಡುತ್ತೆ. ಶಾಲೆಯಲ್ಲಿ ಇವಳ ಹೆಸರು ಮೊನಾಲಿಸಾ ದೇವಿ ಅಂತ. ಭುವನೇಶ್ವರದವಳು ಆಗಿದಂತಹ ಮೊನಾಲಿಸಾ ದೇವಿ ದೀಜರಾಜ್ ಮಲ್ಲಿಕ್ ಅವರ ಪುತ್ರಿ. ದಿನಾಂಕ ಇಪ್ಪತ್ತೈದು ಏಳು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಇವಳು ಜನಿಸ್ತಾಳೆ. ಈ ಘಟನೆ ಜನವರಿ ಹದಿನಾರು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ನಡೆದಿರುತ್ತೆ. ಆಗ ಅವಳು ಯು ಜಿ ಎಂ ಇ ಶಾಲೆಯಲ್ಲಿ ಎರಡನೇ ತರಗತಿಯ ವಿದ್ಯಾರ್ಥಿನಿಯಾಗಿ ಇದ್ಲು. ಇವಳ ನೃತ್ಯ ಹಾಗೂ ಸಂಗೀತದಲ್ಲಿ ನಿಪುಣೆ ಆಗಿದ್ಲು. ಭಾರತ ಹಾಗೂ ಜಪಾನ್ ಮೈತ್ರಿ ಸಂಘದ ವಾರ್ಷಿಕೋತ್ಸವ ನೃತ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಳು. ಅಮೋಘ ನೃತ್ಯ ಪ್ರದರ್ಶನವನ್ನು ನೀಡಿದಂತಹ ಬಾಲಕಿ ಮೊನಾಲಿಸಾ ದೇವಿ. ಅಂದಿನ ಒಡಿಶಾ ರಾಜ್ಯದ ರಾಜ್ಯಪಾಲ ವಿಶ್ವಂಬರನಾಥ ಪಾಂಡೆಯವರಿಂದ ಪುರಸ್ಕಾರವನ್ನು ಪಡೆದಂತಹ ಮೊನಾಲಿಸಾ ಆ ಒಂದು ಸಮಯಕ್ಕೆ ನಾಲ್ಕನೇ ತರಗತಿಯನ್ನು ಓದ್ತಾ ಇದ್ಲು. ಸ್ನೇಹಿತರೆ, ಇಂದಿನ ಪ್ರಸ್ತುತ ಕಾಲದ ಘಟನೆಗಳಲ್ಲಿ ನೋಡಿದಾಗ ಮಕ್ಕಳಿಗೆ ನಾವು ಕಲಿಸೋದು ಇದೇ ಮೂಲ ಉದ್ದೇಶ ಇದೆ. ನಾವು ಯಾರಿಗೆ ಸಹಾಯ ಮಾಡಬೇಕು ಅಂತ ಮೂಲವಾಗಿ ಮಕ್ಕಳಿಗೆ ನಾವು ಎಲ್ಲೋ ಕಲಿಸ್ತಾ ಇಲ್ಲ. ಪಾಠಗಳು ಹಾಗೂ ಪ್ರವಚನಗಳು ಒಂದು ಕಡೆ ಆದರೆ ಮಾನವೀಯತೆಯ ದೃಷ್ಟಿ ಕೂಡ ಮುಖ್ಯ ಆಗುತ್ತೆ. ಮಾನವೀಯತೆ ಮಕ್ಕಳಿಗೆ ಯಾವ ರೀತಿ ನಾವು ಅದರ ಬೀಜವನ್ನು ಮಕ್ಕಳ ಮನಸ್ಸಿನಲ್ಲಿ ಬಿತ್ತಬೇಕು ಅನ್ನೋದು ಮುಖ್ಯ ಆಗುತ್ತೆ. ಯಾರಿಗೆ ಸಹಾಯ ಮಾಡಬೇಕು, ಯಾವ ರೀತಿ ಸಹಾಯ ಮಾಡಬೇಕು ಅಂತ ಮಕ್ಕಳಿಗೆ ನಾವು ನಿಜವಾಗಿ ಹಾಗೂ ಸತ್ಯ ಘಟನೆಗಳೊಂದಿಗೆ ನಾವು ನೈಜವಾಗಿ ಅವರಿಗೆ ನಾವು ತಿಳಿಸ್ಬೇಕು. ಯಾವ ರೀತಿ ಮೊನಾಲಿಸಾ ದೇವಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಆ ಕುರುಡ ಬಾಲಕನನ್ನು ರಕ್ಷಣೆ ಮಾಡಿದಳು, ಅದೇ ರೀತಿ ಪ್ರಸ್ತುತ ಇಂದಿನ ಘಟನೆಗಳು ತುಂಬ ಆಗ್ತಾ ಇವೆ. ಯಾವುದಾದ್ರೂ ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ಅಲ್ಲಿ ಹೋಗಿ ಎಲ್ಲರೂ ನಿಂತ್ಕೊಂಡು ಬಿಡ್ತೀವಿ. ಯಾವ ರೀತಿ ನಿಂತ್ಕೊಳ್ತೀವಿ ಅಂದರೆ ಆ ಕಾರ್ನಲ್ಲಿರೋನಿಗೆ ಉಸಿರಾಡೋಕ್ಕೆ ಬರೋದಿಲ್ಲ, ಅಷ್ಟು ಸುತ್ತ ಜನ ನಿಂತಿರ್ತಾರೆ, ಆದರೆ ಒಬ್ಬರು ಸಹಾಯ ಮಾಡೋದಿಲ್ಲ. ಆದರೆ ಏನಾದರೂ ಆಗಲಿ ನಾವು ಸಹಾಯ ಮಾಡಲೇಬೇಕು ಅಂತ ಯಾರಾದರೂ ಒಬ್ಬರೇ ಮುಂದಾದರೆ ಅವರಿಗೂ ಕೂಡ ಭಯ ನಾವು ಹುಟ್ಟಿಸ್ಬಿಡ್ತೀವಿ. ಈ ರೀತಿ ವಾತಾವರಣ ಇದ್ದಾಗ ಸಹಾಯ ಮಾಡೋರು ಕೂಡ ಹಿಂದೆ ಹೆಜ್ಜೆ ಹಾಕ್ತಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಮಾನವೀಯತೆ ಗುಣವನ್ನು ಬೆಳೆಸಬೇಕು. ಎಲ್ಲವನ್ನ ಎದುರಿಸೋ ಶಕ್ತಿ ನಮಗಿದ್ದಾಗ ಮಾತ್ರ ಆ ಗುಣ ನಮಗೆ ಬರುತ್ತೆ ಅಂತ ಹೇಳ್ತಾ ಮುಂದಿನ ಪಾಠದಲ್ಲಿ ಮತ್ತೆ ನಾನು ಸಿಗ್ತೇನೆ. ಧನ್ಯವಾದಗಳು.